ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪಂಜಾಬಿನಲ್ಲಿ ಅಪಘಾತಕ್ಕೀಡಾಗಿ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ದಕ್ಷಿಣ ಭಾರತದ ಸಂಚಾಲಕ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರು ಶೀಘ್ರ ಗುಣಮುಖರಾಗಲಿ ಎಂದು ಮೈಸೂರು ಜಿಲ್ಲೆಯ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಘಟಕದ ವತಿಯಿಂದ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕೆಂಡಗಣ್ಣ ಸ್ವಾಮಿ ಗದ್ದಿಗೆಯಲ್ಲಿ ವಿಶೇಷ ಪೂಜೆಯನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ತಾಲೂಕು ಗೌರವಾಧ್ಯಕ್ಷ ಕೆಂಡಗಣ್ಣ ಸ್ವಾಮಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅತ್ತಹಳ್ಳಿ ದೇವರಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬರಡನಪುರ ನಾಗರಾಜ್, ಜಿಲ್ಲಾ ಉಪಾಧ್ಯಕ್ಷ ಮಾರ್ಬಳ್ಳಿ ನೀಲಕಂಠಪ್ಪ, ಕೋಟೆ ತಾಲೂಕು ಅಧ್ಯಕ್ಷ ರಾಜೇಶ್, ಕಾರ್ಯದರ್ಶಿ ಸುರೇಶ್ ಶೆಟ್ಟಿ, ಕೋಟೆ ಸುನೀಲ್, ಕಾಟೂರು ನಾಗೇಶ್, ಚುಂಚರಾಯನಹುಂಡಿ ಗಿರೀಶ್, ಸೋಮಶೇಖರ್, ಪ್ರಕಾಶ್, ಬೆಳ್ಳಿಯಪ್ಪ ಮುಂತಾದವರು ಪಾಲ್ಗೊಂಡಿದ್ದರು.
ನಮ್ಮ ಅಧ್ಯಕ್ಷರಿಗೆ ಪೂಜೆ ಮಾಡೋದು, ನಮ್ಮ ಅಧ್ಯಕ್ಷರು ಗುಣಮುಖವಾಗಲಿ ಅಂತ ಹೇಳ್ಬಿಟ್ಟು ರಾಜ್ಯಾಧ್ಯಕ್ಷರು. ಒಳ್ಳೇದಾಗಲಿ.
ಇಲ್ಲ, ಇನ್ನೂ ಹಳ್ಳಿಗೂ ಹೇಳಿದ್ದು ಮಿಸ್ ಆಗ್ಬಿಟ್ಟು ಇನ್ನೊಂದು ಐದಾರು ಹಳ್ಳಿ ಮಿಸ್ ಆದವು. ಇವತ್ತಿಂದ ಪತ್ರಿಕೆ ಪೂಜೆ ಮಾಡಿಸೋದು, ಪೋಸ್ಟ್ ಮಾಡೋದು, ಮತ್ತು ಇನ್ನು ಎಲ್ಲ ಕಡೆಗೆ ಅನೌನ್ಸು ಎಲ್ಲ ಏನು ಬೇಕು ಶುರು ಮಾಡ್ತೀವಿ.
ಬಟ್ಟೆ ಹೆಂಗೆ, ಪರವಾಗಿಲ್ವಾ?
ಚೆನ್ನಾಗವೆ.
ಹಾಂ, ಒಂದೇ ಥರ.
ಈ ಥರದವೆ.
ಹಾಂ, ಒಂದೇ ಕಡೆ ಸರಿ.
ಇಲ್ಲ, ಚೆನ್ನಾಗವೆ ಸರ್.
ಹ್ಞೂ, ಅವ್ರಿಗೂ ಅಷ್ಟೇ, ಅವ್ರಿಗೂ ತಂದಿರೋದು ಅಷ್ಟೇ, ಅವರು ಚೆನ್ನಾಗವೆ.
ಯಾರಿಗೆ?
ಎಲ್ರಿಗೂ.
ಬಿಡಿ, ವರ್ಷಕ್ಕೊಂದ್ಸರಿ ಇಲ್ಲ.
ಹಾಂ, ಅವ್ರಿಗೆಲ್ಲ ನೆನ್ನೆ ಒಬ್ರು ಕೇಳಿದ್ರು, ಅವ್ರ ಒಬ್ರಿಗೆ.
ಯಾರಿಗೆ?
ನಗರಿ
ಬನ್ನಿ, ಈಸ್ಕೊಳ್ಳಿ, ಬನ್ನಿ.
ಒಬ್ಬನಿಗೆ ವ್ಯವಸ್ಥೆ ಮಾಡಬೇಕು ಅಂತ ನೆನ್ನೆ ಯಾರೋ ಕೇಳೋದು.
ಕಡೆ ಆಯ್ತು. ರಾಜೀವ್.
ಮುಂದೆ ಬರ್ಬೇಕು.
ಹಂಗೆ ಸ್ವಲ್ಪ ಫ್ರೀಯಾಗಿ ನಿಂತ್ಕೊಳ್ಳಿ. ಮಾತಾಡಿ.
ಇವತ್ತು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಏನು ಕಳೆದ 14ನೇ ತಾರೀಕು ಪಟಿಯಾಲದಲ್ಲಿ, ಅಂದರೆ ಪಂಜಾಬ್ ರಾಜ್ಯದ ಪಟಿಯಾಲದಲ್ಲಿ ಏನು ಚಂಡೀಗಢದಲ್ಲಿ ಕೇಂದ್ರ ಸರ್ಕಾರ ಕರೆದಿದ್ದಂಥ ಸಭೆಗೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಕಾರು ಅಪಘಾತದಿಂದ ಏನು ಸ್ಪೈನಲ್ ಕಾರ್ಡ್ ಏನು ಸ್ಟ್ರೆಸ್ ಆಗಿತ್ತು. ನಮ್ಮ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಕುರುಬೂರು ಶಾಂತಕುಮಾರ್ ಅವರಿಗೆ ಏನು ಸ್ಟ್ರೆಸ್ ಆಗಿತ್ತು ಸ್ಪೈನಲ್ ಕಾರ್ಡು, ಅದು 17ನೇ ತಾರೀಕು ಆಪ್ರೇಷನ್ ಆಗಿದೆ. ಅಂದರೆ ಲಘು ಚಿಕಿತ್ಸೆ, ಅಂದರೆ ಲಘು ಏನು ಆಪ್ರೇಷನ್ ಮಾಡೋದ್ರ ಮೂಲಕ ಯಶಸ್ವಿಯಾಗಿದೆ, ಚಿಕಿತ್ಸೆ ಯಶಸ್ವಿಯಾಗಿದೆ, ಶಸ್ತ್ರಚಿಕಿತ್ಸೆ. ಅದ್ರ ಜೊತೆಗೆ ನಾವು ಕೂಡ ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ಬೇಗ ಗುಣಮುಖರಾಗಲಿ, ರೈತ ಪರವಾಗಿ ಹೆಚ್ಚಿನ ರೀತಿ ಕೆಲಸ ಮಾಡಲಿ ಅಂತ ಹೇಳಿ ಈ ಒಂದು ಪೂಜೆ ಏನು ಮೈಸೂರು ಜಿಲ್ಲೆಯ ಎಚ್ ಕೋಟೆ ತಾಲೂಕಿನ ಕೆಂಗಣ್ಸ್ವಾಮಿ, ಹುಣಸೂರು ತಾಲೂಕಿನ ಕೆಂಗಣ್ಸ್ವಾಮಿ ಗದ್ದಿಗೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ ಜೊತೆಲೆ ಅಕ್ಕಪಕ್ಕದಲ್ಲೇ. ಇಲ್ಲಿ ಬಂದು ಒಂದು ಪೂಜೆ, ರುದ್ರಾಭಿಷೇಕ ಜೊತೆಗೆ ಪೂಜೆ ಮಾಡಿಸೋಂಥ ಕೆಲಸ ಇರ್ಬೋದು, ಹೊರ ತೆಗೆಯೋಂಥ ಕೆಲಸ, ಒಂದು ಒಳ್ಳೇದಾಗಲಿ ಆದಷ್ಟು ಬೇಗ ಅಂತ ಹೇಳಿ, ಏನು ಬೇಗ ಗುಣಮುಖರಾಗಿ ಏನು ಯಥಾಸ್ಥಿತಿ ಹಿಂದೆ ಯಾವ ರೀತಿ ಏನು 2018ರಲ್ಲಿ ಓಪನ್ ಹಾರ್ಟ್ ಸರ್ಜರಿ ಆಗಿದೆ ಅವರಿಗೆ. ಓಪನ್ ಹಾರ್ಟ್ ಸರ್ಜರಿ ಆಗಿದ್ರು ಕೂಡ ಬೇಗ ರಿಕವರಿ ಆಗಿ ಯಾವ ರೀತಿ ಲವಲವಿಕೆಯಿಂದ ಏನು ರೈತರ ಸೇವೆ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ನೊಂದವರ ಸೇವೆ ಇರ್ಬೋದು, ನೊಂದವರ ಪರವಾಗಿ ನಿಂತು ಹೋರಾಟ ಮಾಡೋದಿರ್ಬೋದು, ಏನು ಅಧಿಕಾರಿಗಳ ವರ್ಗ ಇರ್ಬೋದು, ರಾಜಕಾರಣಿ ವರ್ಗ ಏನು ಮಂದಗತಿಲಿ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಮಂದಗತಿ ಮಾಡಿದ್ರೆ ಅದನ್ನ ಚಾಟಿ ಬೀಸಿ ಏನು ಬೇಗ ಕೆಲಸ ಮಾಡಿಸೋಂಥ ಇರ್ಬೋದು, ರೈತರ ಪರವಾಗಿ ಹಲವಾರು ಹೋರಾಟಗಳಿರ್ಬೋದು. ಈ ಉದಾಹರಣೆಗೆ ಬೆಂಗಳೂರು ಏನು ಡೆಲ್ಲಿನಲ್ಲಿ ನಡೀತಾ ಇರೋಂಥ ಹೋರಾಟ ಕಳೆದ ಒಂದು ವರ್ಷದಿಂದ ಕೂಡ ಹೋರಾಟ ನಡೀತಿದೆ. ಹಲವಾರು ಬಾರಿ ಅಲ್ಲಿ ಹೋಗಿ ಭಾಗವಹಿಸಿದ್ದಾರೆ. ನಮ್ಮ ದಕ್ಷಿಣ ಭಾರತದ ರಾಜ್ಯಗಳ ಸಂಚಾಲಕರಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲನೂ ಕೂಡ ನಿಜವಾಗ್ಲೂ ರೈತ ಪರವಾದ ಕೆಲಸ, ಇಡೀ ದೇಶದ ರೈತ ಪರವಾಗಿ ಕೆಲಸ ಮಾಡ್ತಾಯಿದ್ರು. ಲವಲವಿಕೆಯಾಗಿ ಇದ್ದಂಥ ಏನು ಕುರುಬೂರು ಶಾಂತಕುಮಾರ್ ಅವ್ರಿಗೆ ಈ ರೀತಿ ಅಪಘಾತ ಆದ್ದರಿಂದ ಭಾಳಷ್ಟು ನಮಗೂ ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲ ರೈತ ಬಾಂಧವರು ಇರ್ಬೋದು, ಎಲ್ಲರಿಗೂ ಕೂಡ ದೇಶದ ಹಲವಾರು ರಾಜ್ಯಗಳ ರೈತ ಮುಖಂಡರಿರ್ಬೋದು, ನಮಗೂ ಕೂಡ ದೂರವಾಣಿ ಮೂಲಕ ಮಾಡಿ ಕೇಳ್ತಾ ಇದ್ದಾರೆ, ಆರೋಗ್ಯ ವಿಚಾರಿಸ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ತುಂಬ ನೋವಾಗಿದೆ ಮತ್ತು ದುಃಖ ಇದೆ. ಅದರಿಂದ ಈ ಒಂದು ಏನು ನೋವಿದೆ ಅದನ್ನು ಭರಿಸೋಂಥ ಕೆಲಸ, ದುಃಖ ಏನು ಭರಿಸೋಂಥ ಕೆಲಸನ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೀವಿ. ಒಂದು ಒಳ್ಳೆಯದಾಗಿ ಆದಷ್ಟು ಬೇಗ ಗುಣಮುಖರಾಗಿ ಯಥಾಸ್ಥಿತಿ ಹಿಂದೆ ಯಾವ ರೀತಿ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ರು ಲವಲವಿಕೆಯಿಂದ ಅದೇ ರೀತಿ ಆಗಬೇಕು. ಮತ್ತು ಇಡೀ ದೇಶದ ರೈತರ ಪರವಾಗಿ ಕೆಲಸ ಮಾಡೋಂಥದ್ರಲ್ಲಿ ಮುಂಚೂಣಿ ಇರೋಂಥ ನಾಯಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರು ಇದ್ದರೆ ಅದು ಕುರುಬೂರು ಶಾಂತಕುಮಾರ್ ಅವರು. ಅದಕ್ಕೋಸ್ಕರ ಅವರ ಒಂದು ಆರೋಗ್ಯದಲ್ಲಿ ಯಾವುದೇ ರೀತಿ ಏರುಪೇರಾಗದಂತೆ ಒಳ್ಳೆಯದಾಗಲಿ ಮತ್ತು ಆದಷ್ಟು ಬೇಗ ಗುಣಮುಖರಾಗಿ ಅವರು ಮನೆಗೆ ವಾಪಸ್ ಬಂದು ಏನು ಒಂದು 15-20 ದಿನ ಕೂತು ಬೇಕಾದ್ರೆ ರೆಸ್ಟ್ ತಗೊಳ್ಳೋದಾಗಲಿ ಮನೆಯಲ್ಲೇ, ಆದರೆ ಆರೋಗ್ಯ ಚೈತನ್ಯದಿಂದ ಎದ್ದು ಓಡಾಡೋಂಥ ಕೆಲಸ ಆಗಲಿ, ರೈತ ಪರವಾಗಿ ಕಾಳಜಿ ಇರೋಂಥ ನಾಯಕ, ಕಾಳಜಿ ಇರೋಂಥ ರೈತರು, ರೈತ ನಾಯಕರು ಆದಷ್ಟು ಬೇಗ ಗುಣಮುಖರಾಗಿ ಒಂದು ಒಳ್ಳೆಯ ಕೆಲಸನ ನಡೀಲಿ ಮಾಡಲಿ ಅಂತ ಹೇಳಿ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ. ಆ ಒಂದು ವಿಚಾರನ ಇಟ್ಕೊಂಡು ಇವತ್ತು ಮೈಸೂರು ಜಿಲ್ಲೆಯ ಘಟಕದ ವತಿಯಿಂದ ಏನು ಎಚ್.ಡಿ. ಕೋಟೆ ತಾಲೂಕಿಯವರು ಇರ್ಬೋದು ಪದಾಧಿಕಾರಿಗಳು, ಮತ್ತು ಮೈಸೂರು ತಾಲೂಕು ಪದಾಧಿಕಾರಿಗಳು, ಟಿ ನರಸೀಪುರ ತಾಲೂಕು ಪದಾಧಿಕಾರಿಗಳೆಲ್ಲ ಸೇರಿ ಈ ಒಂದು ಕಾರ್ಯವನ್ನು ಮಾಡ್ತಾಯಿದ್ದೀವಿ. ನಿನ್ನೆ ಮೊನ್ನೆ ಎಲ್ಲೂ ಕೂಡ ನಗರದಲ್ಲಿ ಚಾಮರಾಜನಗರದಲ್ಲಿ ಮಾಡಿದ್ದಾರೆ, ಮತ್ತು ಟಿ ನರಸೀಪುರದಲ್ಲೂ ಮಾಡಿದ್ದಾರೆ, ಅದಕ್ಕೂ ಮುನ್ನ ಗುಲ್ಬರ್ಗದಲ್ಲೂ ಕೂಡ ಮಾಡಿದ್ದಾರೆ. ಈ ರೀತಿ ಒಂದು ಒಳ್ಳೆ ಏನು ನಾಯಕರಿಗೆ ಒಳ್ಳೆ ಸೇವೆ ಮಾಡೋಂಥ ರೈತ ನಾಯಕರಿಗೆ, ರೈತರಿಗೆ ಒಳ್ಳೆಯದಾಗಲಿ ರೈತ ನಾಯಕರಿಗೆ ಅಂತ ಹೇಳಿ ಎಲ್ಲ ಕಡೆಯೂ ಕೂಡ ಈ ರೀತಿ ಒಂದು ಪೂಜೆ ಪುನಸ್ಕಾರನ ಮಾಡ್ತಾಯಿದ್ದಾರೆ. ಅದರಿಂದ ಎಲ್ಲರೂ ಕೂಡ ಇನ್ನೇನು ಇದೀರಿ ನಮ್ಮ ರಾಜ್ಯದ ರೈತ ಬಾಂಧವರು ಹಲವಾರು ಜನ ಫೋನ್ ಮಾಡ್ತಾಯಿದ್ದೀರಿ, ಅವ್ರ ಆರೋಗ್ಯ ವಿಚಾರಿಸೋಕ್ಕೋಸ್ಕರ ಹೋಗ್ಬೇಕು, ಮಾತಾಡಬೇಕು ಅಂತ. ನಿಮ್ಮ ಅಭಿಮಾನ ಪ್ರೀತಿ ನಿಜವಾಗ್ಲೂ ಕೂಡ ಒಳ್ಳೆಯದು, ನಾವು ಕೂಡ ಅದನ್ನು ಒಪ್ತೀವಿ. ಆದರೆ ಈಗ ಅನಿವಾರ್ಯ ಕಾರಣದಿಂದ ಡಾಕ್ಟ್ರು ವೈದ್ಯರು ಕೂಡ ಸಲಹೆ ನೀಡಿದ್ದಾರೆ ನಿಮಗೆ ವಿಶ್ರಾಂತಿ ಬೇಕು ಅಂತ. ಅದರಿಂದ ಅವ್ರಿಗೆ ಸಾಕಷ್ಟು ಕಾಲ ಒಂದು 10-15 ದಿನಗಳ ಕಾಲ ವಿಶ್ರಾಂತಿ ಬೇಕಾದ್ರಿಂದ ಯಾರು ಕೂಡ ಅನ್ಯತಾ ಭಾವಿಸದಂತೆ ಸಹಕಾರ ನೀಡಬೇಕು. ಅವರು ಹೊಸ ಆರೋಗ್ಯವಂತರಾದ ಮೇಲೆ ನಾವು ಮಾತಾಡೋಂಥದ್ದು ಇದ್ದೇ ಇರುತ್ತೆ, ಅವರು ಆರೋಗ್ಯ ವಿಚಾರಿಸೋಂಥದ್ದು ಇದ್ದೇ ಇರುತ್ತೆ. ಏನೇ ಇದ್ರೂ ವಿಚಾರಗಳನ್ನ ಕೂಡ ವಿಡಿಯೋ ಮೂಲಕ ಮತ್ತು ವಾಟ್ಸಪ್ ಮೂಲಕ ನಾವು ಹಾಕ್ತಾ ಇರ್ತೀವಿ. ದಯವಿಟ್ಟು ಎಲ್ಲರೂ ಈ ಒಂದು ವಿಚಾರನ ಅನ್ಯತಾ ಭಾವಿಸದಂತೆ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಬರೀ ಬರೀ ಪೂಜೆ ಸಾಮಾನು ಏನು ತರಬೇಡಿ, ಎಲ್ಲ ತಗೊಂಡಿದ್ವಿ. ನೀವು ಬನ್ನಿ ಅಷ್ಟು ಒಳಗಡೆ, ದೇವಸ್ಥಾನದ ಒಳಗಡೆ.
ಗ್ರೂಪ್ ಫೋಟೋ ತೆಗಿದ್ರೆ.